ಸರ್, ಗಂಡುಗಲಿ ಕುಮಾರರಾಮ ಅಂದ್ರೆ ಯಾರು ಸರ್?
ನಿಜಕ್ಕೂ ಕೂಡ ಕುಮಾರರಾಮನ ಬಗ್ಗೆ ತಿಳ್ಕೊಳ್ಳೋದು ಭಾಳ ಅಂತ ಅತ್ಯಂತ ಅವಶ್ಯಕವಾಗಿರ್ತಕ್ಕಂಥ ವಿಷಯ. 1285ರಿಂದ 1327ರವರೆಗೆ ಕುಮ್ಮಟದುರ್ಗ, ಆನೆಗುಂದಿ ಮತ್ತು ಹಂಪಿ ಪರಿಸರವನ್ನು ಆಳಿರ್ತಕ್ಕಂಥವನು ಕುಮಾರರಾಮ. ಕುಮಾರರಾಮನ ತಂದೆ ವೀರ ಕಂಪಿಲರಾಯರು.
ಹೌದು.
ವೀರ ಕಂಪಿಲರಾಯರ ತಂದೆ ಮುಮ್ಮಡಿ ಸಿಂಗನಾಯಕರು. ಮುಮ್ಮಡಿ ಸಿಂಗನಾಯಕರು ಕುಮಾರರಾಮನ ತಾತ.
ತಾತ.
ಅವರು ಈ ಒಂದು ಸಾಮ್ರಾಜ್ಯದ ಕಟ್ಟಲಿಕ್ಕೆ ಮೂಲ ಪುರುಷರು ಅಂತ ಹೇಳ್ಬೋದು. ಮುಮ್ಮಡಿ ಸಿಂಗನಾಯಕರು ನಮಗೆ ದೇವಗಿರಿಯ ಯಾದವರ ಹತ್ರ ದಂಡನಾಯಕರಾಗಿರ್ತಾರೆ. ನಂತರ ಹೊಯ್ಸಳರ ಪರವಾಗಿ ಕೂಡ ಅವರು ಹೋರಾಟಗಳನ್ನು ಮಾಡಿಕೊಂಡು ಮುಂದೆ ಸ್ವತಂತ್ರ ರಾಜ್ಯವನ್ನು ಸ್ಥಾಪನೆ ಮಾಡ್ತಾರೆ. ಅವರು ಮುಮ್ಮಡಿ ಸಿಂಗನಾಯಕರು.
ಇದು ಮುಮ್ಮಡಿ ಸಿಂಗನಾಯಕ.
ಮುಮ್ಮಡಿ ಸಿಂಗನಾಯಕರ ಹೆಂಡತಿ ಮಾದನಾಯಕಿತಿ ಅಂತ.
ಹ್ಞೂ ಹ್ಞೂ.
ಇವರು ಇವತ್ತೇನು ನಾವು ಮಂತ್ರಾಲಯದಲ್ಲಿ ಮಂಚಾಲಮ್ಮ ಅಂತ ಕರಿತೀವಿ, ಅದು ಬೇರೆ ಯಾವ ಮಂಚಾಲಮ್ಮನಲ್ಲ, ಅದು ಕುಮಾರರಾಮನ ಅಜ್ಜಿನೇ.
ಹ್ಞೂ. ಕುಮಾರರಾಮನ ಅಜ್ಜಿ ಮಂತ್ರಾಲಯ.
ಅಜ್ಜಿನೇ ಮಂಚಾಲಮ್ಮ.
ಹ್ಞೂ.
ಮುಂದೆ ಅದು ಮಂತ್ರಾಲಯ ಆಗಿ ಇವತ್ತು ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರ ಆಗಿದೆ. ಕುಮಾರರಾಮನಿಗೆ ಪ್ರೇರಣೆಯಾಗಿದ್ದು ಅವರ ತಾತ ಮುಮ್ಮಡಿ ಸಿಂಗನಾಯಕನೇ.
ಓಹೋ.
ಯಾಕಂದರೆ ಅವರು ಹುಲಿಯನ್ನು ಬರೇ ಕೈಯಲ್ಲಿ ಗುದ್ದಿ ಬೇಟೆ ಆಡ್ತಕ್ಕಂಥ ಮಹಾನ್ ಪರಾಕ್ರಮಿ ಮುಮ್ಮಡಿ ಸಿಂಗನಾಯಕರು.
ಯಾರು? ಮುಮ್ಮಡಿ ಸಿಂಗನಾಯಕ. ಬರೇಗಲಿ ಗುದ್ದಿ ಭೇಟಿ.
ಅಂದರೆ ಅಷ್ಟೊಂದು ಶೂರರಾಗಿದ್ದರು, ಬಲಶಾಲಿ ಶೂರರಾಗಿದ್ದರು.
ಬಲಶಾಲಿ ಬಲಶಾಲಿ.
ಅವ್ರ ನಂತರ ವೀರ ಕಂಪಿಲರಾಯರು ಅವರು ಕೂಡ ಹೊಸಮನೆ ದುರ್ಗ, ಈಗೇನು ಸಂಡೂರು ಅಂತ ಕರಿತಿದ್ವಲ್ಲ, ಈ ಪ್ರಸ್ತುತ ಅದನ್ನು ರಾಮಗಡ ಅಂತ ಕರೀತಾರೆ.
ಹೌದು ಸರ್. ಹ್ಞೂ.
ಅಲ್ಲಿ ಅವರು ಹೊಸಮನೆ ದುರ್ಗ ಅಂತಕ್ಕಂಥ ರಾಜಧಾನಿಯನ್ನು ಕಟ್ಕೊಂಡು ಅಲ್ಲಿನೇ ವಾಸ ಮಾಡ್ತಾರೆ.
ಮೊದಲು ಅವ್ರು ಅಲ್ಲಿದ್ರ ಸರ್?
ಅವರ ಹೆಂಡತಿನೇ ಗುಜ್ಜಲ ಹರಿಹರ ದೇವಿ.
ಓಹೋ.
ಗುಜ್ಜಲ ಅಂದರೆ ಇಲ್ಲಿ ಕನಕಗಿರಿಯ ನಾಯಕರು ಏನಂತ ಕರಿತೀವಿ, ಆ ಮನೆತನದ ಹೆಣ್ಮಗಳು ಅಂತ ಅಂದ್ಬಿಟ್ಟು ನಮಗೆ
ಅಂದರೆ ಕನಕಗಿರಿ ರಾಜರಿಗೂ ಮತ್ತು ಇವರಿಗೂ.
ಕನಕಗಿರಿ ನಾಯಕರು ಇನ್ನೂ ಅವರು ರಾಜ ವ್ಯವಸ್ಥೆಗೆ ಬಂದಿರಲ್ಲ.
ಓಹೋ.
ಅದಕ್ಕೂ ಮೊದಲು ಇವರು ಕುಮಾರರಾಮನ ಬಳಿ ಗೂಢಚಾರಿಗಳಾಗಿ ಮತ್ತು ಪಶುಪಾಲಕರಾಗಿ ತಾವು ಸೇವೆಯನ್ನು ಸಲ್ಲಿಸ್ತಾ ಇರ್ತಾರೆ. ಅವರ ಒಂದು ಮಗಳನ್ನೇ ವೀರ ಕಂಪಿಲರಾಯರು ಮದುವೆಯಾಗಿ ಅವರ ಮಗನೇ ಕುಮಾರರಾಮ.
ಅಂದರೆ ವೀರಕಪಿಲರ್ತ ಹೆಂಡತಿ ಹರಿಯಲದೇವಿ.
ಹರಿಹರ ದೇವಿ ಅವ್ರ ಮಗನೇ ಕುಮಾರರಾಮ.
ಕುಮಾರರಾಮ.
ಕುಮಾರರಾಮ ಇಡೀ ಕನ್ನಡ ನಾಡು ಯಾವತ್ತೂ ಕೂಡ ಮರಿಲೇಬಾರದು ಅಂತ ಹೆಸರನ್ನ ಹೊಂದಿರತಕ್ಕಂಥವನು ಕುಮಾರರಾಮ. ತನ್ನ ಶೀಲ ಚಾರಿತ್ರ್ಯ, ಪಿತೃ ಮಾತೃ ವಾಕ್ಯ ಪರಿಪಾಲಕನಾಗಿ ಇವತ್ತು ಇಡೀ ದಕ್ಷಿಣ ಭಾರತದಲ್ಲಿ ದೇವರಾಗಿ ಪೂಜೆಗೊಳ್ತಾ ಇದ್ದಾರೆ.
ಅದೊಂಥರ ಏನು ಪರನಾರಿ ಸಹೋದರ ಅಂತೇಳಿ ಬಿರುದು.
ನಿಜ, ಇದು ಕುಮಾರರಾಮ ದೈವತ್ವಕ್ಕೆ ಇರೋದಕ್ಕೆ ನಮಗೆಲ್ಲರಿಗೂ ಆದರ್ಶ ಆಗಕ್ಕೆ ಆ ಒಂದು ಮಾತು ಕೂಡ ಕಾರಣ. ಯಾಕಂದ್ರೆ ಮಲತಾಯಿ ಅವನಿಗೆ ನಿನ್ನ ತಂದೆಯನ್ನು ಕೊಂದು ನಿನಗೆ ರಾಜ್ಯವನ್ನೇ ದಕ್ಕಿಸಿಕೊಡ್ತಂದ್ರು ಕೂಡ ಅದನ್ನೆಲ್ಲ ತಿರಸ್ಕಾರ ಮಾಡಿದಾರ. ಹಾಗೆ ಸಾಕಷ್ಟು ಹೆಂಗಳೆಯರು ಆತನ ಭಾಳ ಮನಸ್ಸೋತು, ನೀನಿಲ್ಲ ಅಂದ್ರೆ ನಾನು ಬದುಕಲ್ಲ ಎನ್ನುವ ರೀತಿ ಇದ್ರೂ ಕೂಡ ಕುಮಾರರಾಮ ಅವೆಲ್ಲವನ್ನು ತಿರಸ್ಕಾರ ಮಾಡಿ ಅವನು ತಾಯಿಗೆ ಕೊಟ್ಟ ಮಾತಿನಂತೆ ತನ್ನ ಹೆಂಡತಿಯರನ್ನು ಬಿಟ್ಟು ಉಳಿದ ಎಲ್ಲರೂ ಕೂಡ ಸಹೋದರಿ ಮಾತೆಯ ಸಮಾನ ಅಂತ ಹೇಳಿ ಬದುಕಿ ಬಾಳಿದ.
ಓಹೋ.
ಕೊನೆವರೆಗೂ, ಎಲ್ಲಿವರೆಗೂ ಅಂದರೆ ಮಾತಂಗಿ ಅವನನ್ನ ನಿನ್ನ ಸಂಹಾರ ಮಾಡ್ತೀನಿ ಅನ್ನೋವರೆಗೂ, ನೀ ನನ್ನ ವಶ ಆಗು, ನಿನ್ನ ಬಿಡ್ತೀನಿ, ಇಲ್ಲಾಂದರೆ ನಿನ್ನ ಸಂಹಾರ ಮಾಡ್ತೀನಿ ಅಂದ್ರೂ ಕೂಡ ನಾನು ಕೊಟ್ಟ ತಾಯಿಗೆ ಕೊಟ್ಟ ಮಾತಿನಂತೆ ನಾನು ಯಾವತ್ತಿಗೂ ನಾನು ಬದಲಾಗಲ್ಲ, ನಾನು ಪರನಾರಿ ಸಹೋದರನ ಅನ್ನೋ ಒಂದು ಮಾತಿಗೆ ಬದ್ಧನಾಗಿರೋದಕ್ಕೆ ಇವತ್ತು ಇಷ್ಟೆಲ್ಲ ಗುಡಿ ಗುಂಡಾರಗಳನ್ನು ಕಟ್ಕೊಂಡು ಎಷ್ಟೋ ಜನ ತಮ್ಮ ಮಕ್ಕಳಿಗೆ.
ಹ್ಞೂ ಹ್ಞೂ. ಸರ, ಗಂಡುಗಲಿ ಕುಮಾರರಾಮ ರೀ, ದೆಹಲಿ ಸುಲ್ತಾನ್ ಎಷ್ಟು ಸತಿ ದಾಳಿ ಮಾಡಿದ್ರು ಕೂಡ ಗಂಡುಗಲಿ ಕುಮಾರ್ ಸೋಲೋದಿಲ್ಲ ರೀ. ಅವನ್ನ ಸಾಯಿಸ್ಬೇಕಂದ್ರೆ ಹೆಣ್ಣು ಸೃಷ್ಟಿ ಮಾಡ್ತಾನೆ ಸರ. ಎಷ್ಟು ಯುದ್ಧಗಳು ಸಾರ್ತಾನೆ ರೀ ಸರ್?
ನಮಗೆ ದೆಹಲಿ ಸುಲ್ತಾನರ ವಿರುದ್ಧ ಅಂದರೆ ಅಲ್ಲಾವುದ್ದೀನ್ ಖಿಲ್ಜಿ ಮತ್ತು ಮೊಹಮ್ಮದ್ ಬಿನ್ ತುಘಲಕ್ ಅಲ್ಲಿವರೆಗೂ ಕೂಡ ಸುಮಾರು 11 ಯುದ್ಧಗಳು ನಡೀತವೆ.
ಹ್ಞೂ. 11 ಯುದ್ಧಗಳು ಸರ್.
11 ಯುದ್ಧಗಳಲ್ಲಿ ಕೂಡ ವೀರಕಂಪಿಲ ರಾಯರನ್ನು ಕುಮಾರರಾಮನನ್ನು ಸೋಲಿಸೋಕ್ಕೆ ಸಾಧ್ಯನೇ ಆಗೋದಿಲ್ಲ.
ಹೌದು ಹೌದು.
ಮಲ್ಲಿಕಾಫರ್ನ ದಾಳಿ ಇಡೀ ದಕ್ಷಿಣ ಭಾರತವನ್ನು ಅಲ್ಲೋಲ ಕಲ್ಲೋಲ ಮಾಡಿಬಿಡುತ್ತೆ.
ಹೌದು ರೀ.
ಅಲ್ಲಿ ದ್ವಾರ ಸಮುದ್ರದ ಹೊಯ್ಸಳರನ್ನ ಸದೆ ಬಡಿತಾನೆ. ಆಮೇಲೆ ಇದು ಯಾರು ಪಾಂಡ್ಯರನ್ನ, ತಂಜಾವೂರಿನ ಚೋಳರನ್ನ, ಕಾಕತೀಯ ಪ್ರತಾಪರುದ್ರನ್ನ ಎಲ್ಲರನ್ನ ಸೋಲಿಸಿ ಇಡೀ ದಕ್ಷಿಣ ಭಾರತನ ತನ್ನ ಮುಷ್ಟಿಗೆ ತೊಗೊಂಡ್ಬಿಡ್ತಾರೆ.
ಓಹ್. ಹೌದು.
ಆದರೆ ಕುಮ್ಮಟದುರ್ಗ ಮಾತ್ರ ಸ್ವತಂತ್ರ ಆಗಿರುತ್ತೆ.
ಹೌದು.
ಹಾಗೆ ಸಹಜವಾಗಿ ಕಣ್ಣು ಕುಮ್ಮಟದುರ್ಗದ ಮೇಲೆ ಬಿದ್ದಾಗ ಇಲ್ಲಿಯೇ ಸ್ಥಳೀಯ ಇರ್ತಕ್ಕಂಥ ರಾಜರೇ ಕುಮಾರರಾಮನಿಗೆ ಸಾಥ್ ನೀಡಲ್ಲ.
ಓ, ಇಲ್ಲಿ ಅಕ್ಕಪಕ್ಕ ರಾಜರೇ.
ರಾಜರೇ ಕುಮಾರ ಅದೊಂದು ರಾಜ್ಯ ಅವನೊಬ್ಬನೇ ಸ್ವತಂತ್ರ ಆಗಿಬಿಟ್ಟ, ಅವ್ನ ಹೆಂಗಾದ್ರೂ ನಾವೆಲ್ಲರೂ ಹಾಳಾಗಿವಿ, ಅವನು ಹಾಳು ಮಾಡ್ಬೇಕಂತಂದ್ಬಿಟ್ಟು ದೆಹಲಿ ಸುಲ್ತಾನರೊಂದಿಗೆ ಸಂಚಾಕ್ತಾರೆ ಅವರು.
ಓ. ಹ್ಞೂ ಹ್ಞೂ. ಹೌದು ರೀ.
ದೆಹಲಿ ಸುಲ್ತಾನರೊಂದಿಗೆ ಮಿಂಗಲ್ ಆಗ್ತಾರೆ. ಅಕಸ್ಮಾತ್ ಅವತ್ತೇನಾದರೂ ರಾಜಕೀಯ ಪರಿಸ್ಥಿತಿ ಕುಮಾರರಾಮನಿಗೆ ಯಾರಾದರೂ ಬೆಂಬಲ ಕೊಟ್ಟಿದ್ರೆ ಕುಮಾರರಾಮ ಇಡೀ ದಕ್ಷಿಣ ಭಾರತದಲ್ಲಿ ದೊಡ್ಡ ಸಾಮ್ರಾಜ್ಯವನ್ನು ಕಟ್ಟಲಿಕ್ಕೆ ಅಥವಾ ಹಿಂದೂ ಧರ್ಮ ಉಳಿಯೋದಕ್ಕೆ ಸಾಕಷ್ಟು ಹೋರಾಟಗಳು ಮಾಡಿದಂತೆ ಒಂದು ಸಹಾಯಕ ಆಗ್ತಾಯಿತ್ತು.
ಮಾಡೋದು.
ಯಾರು ಕೂಡ ಕುಮಾರರಾಮನಿಗೆ ಸಾಥ್ ಬರಲಿಲ್ಲ, ಏಕಾಂಗಿಯಾಗಿ ಹೋರಾಟ ಮಾಡ್ತಾರೆ ಅವರು.
ಯಾಕಂದ್ರೆ ಸರ್, ಅಕ್ಕಪಕ್ಕ ರಾಜರು ಇವತ್ತು ಅವತ್ತು ಸಾಥ್ ಕೊಡತ್ರಂದ್ರೆ ಇವತ್ತು ಗಂಡುಗಲಿ ಕುಮಾರರಾಮ ಅಜರಾಮರಾಗಿ.
ಎಲ್ಲ ಅಜರಾಮರಾಗಿ ಉಳ್ಕೊಂಡ್ರು ಕೂಡ ಹಿಂದೂ ಧರ್ಮ ಉಳಿತಾ ಇತ್ತು.
ಹೌದು ರೀ, ಹಿಂದೂ ಧರ್ಮ.
ಇವತ್ತು ನಾಡು ನುಡಿ ಧರ್ಮ ಅಂತ ಎಲ್ಲ ಮಾತಾಡ್ತೀವಿ.
ಹೌದು.
ಇವತ್ತು ಆ ಮುಸ್ಲಿಮರ ದಾಳಿಯನ್ನು ತಡಲಿಕ್ಕೆ ಭಾಳಷ್ಟು ಸಹಾಯಕ ಆಗ್ತಾ ಇತ್ತು ದಕ್ಷಿಣ ಭಾರತದಲ್ಲಿ.
ಹೌದು ರೀ.
ಆತನಿಗೆ ಯಾರು ಸಾಥ್ ಕೊಳ್ಳೋದಕ್ಕೆ ಆತ ಒಬ್ಬ ಏಕಾಂಗಿಯಾಗಿ ಹೋರಾಟ ಮಾಡಿ. ಹಾಗೆ ಇನ್ನೊಂದು ಪ್ರಸಂಗ ಬರುತ್ತೆ. ದೆಹಲಿ ಸುಲ್ತಾನ್ ಮೊಹಮ್ಮದ್ ಬಿನ್ ತೊಗ್ಲಕ್ನ ಸಂಬಂಧಿ ಇರ್ತಾನೆ, ಗುರ್ಷಫಾ ಅಂತ.
ಹ್ಞೂ ಸರ್. ಹ್ಞೂ.
ಅವನೇನು ಮಾಡ್ತಾನೆ, ಕುಮಾರರಾಮನ ವಿರುದ್ಧ ಒಂದು ಒಳ್ಳೆ ಮನೋಭಾವ ಇಟ್ಕೊಂಡಿರ್ತಾರೆ. ಕುಮಾರರಾಮ ಒಬ್ಬ ಮಹಾನ್ ಶೂರ, ಮಹಾನ್ ವೀರ ಅಂತಂದೇಳಿ. ಅವನು ಏನು ಮಾಡ್ತಾನೆ, ಮೊಹಮ್ಮದ್ ಬಿನ್ ತುಗ್ಲಕ್ ತನ್ನ ತಂದೆಯನ್ನು ಸಾಯಿಸಿ ತಾನು ಪಟ್ಟಕ್ಕೇರ್ತಾನೆ ಡೆಲ್ಲಿಯಲ್ಲಿ.
ಓಹೋ. ದೆಹಲಿಯಲ್ಲಿ ಸರ್.
ಇದನ್ನು ಇವನು ಖಂಡಿಸ್ತಾನೆ, ನಾನು ಕೂಡ ಆ ಸಿಂಹಾಸನಕ್ಕೆ ನಾನು ಕೂಡ ಹಕ್ಕುದಾರ ಅಂದಾಗ ತುಗ್ಲಕ್ ಏನು ಮಾಡ್ತಾನೆ, ಇವನು ನನಗೆ ಮುಂದೆ ಮುಳ್ಳು ಆಗ್ಬೋದು ಅಂತೇಳಿ ತನ್ನ ಸೈನಿಕರು ಕೊಟ್ಟು ಅವ್ನು ಹಿಡ್ಕೊಂಬರಕ್ಕೆ ಕಳಿಸ್ತಾನೆ ಸೆರೆ ಹಿಡಿಯೋಕ್ಕೆ.
ಓಹೋ.
ಆಗ ಅವನು ಇಡೀ ದಕ್ಷಿಣ ಭಾರತದಲ್ಲಿ ಇರ್ತಕ್ಕಂಥ ಎಲ್ಲ ರಾಜರ ಹತ್ರ ಬಂದು ರಕ್ಷಣೆ ಬೇಡ್ತಾನೆ. ನನಗೆ ಈ ರೀತಿ ತುಗ್ಲಕ್ ನನ್ನ ಮೇಲೆ ದಾಳಿ ಮಾಡೋಕ್ಕೆ ಬರ್ತಾನೆ, ನನಗೊಂದಿಷ್ಟು ರಕ್ಷಣೆ ಕೊಡು ಅಂದ್ರೂ ಕೂಡ ಯಾರೂ ಕೂಡ ಅವನಿಗೆ ರಕ್ಷಣೆ ಕೊಡಲ್ಲ. ಕೊನೆಗೆ ಅವನಿಗೆ ವಿಧಿ ಇಲ್ಲದೆ ಕುಮ್ಮಟದುರ್ಗಕ್ಕೆ ಬರ್ತಾನೆ.
ಹೌದು ಸರ್. ಓಹೋ.
ಕುಮ್ಮಟದಲ್ಲಿ ಕಪಿಲ್ ರಾಯರು ಎಲ್ಲ ರಾಜಸ್ಥಾನದಲ್ಲಿರುತ್ತೆ. ಅವನು ಹೇಳ್ತಾನೆ, ನೀವು ರಕ್ಷಣೆ ಕೊಟ್ಟರೆ ನಾನು ಬದುಕ್ತೀನಿ, ಇಲ್ಲದ್ರೆ ನಾನು ಸತ್ತೋಗ್ಬಿಡ್ತೀನಿ ಅಂದಾಗ ಕುಮಾರರಾಮ ಉಳಿದೆಲ್ಲರೂ ವೀರತ್ವದಿಂದ ಆಗಿದ್ದಾಗಲಿ ಯಾರು ರಕ್ಷಣೆ ಕೊಟ್ಟಿಲ್ಲ, ನಾವು ರಕ್ಷಣೆ ಕೊಡೋಣ. ಒಬ್ಬ ಶರಣು ಬಂದು ಬೇಡಿ ಬಂದವನಿಗೆ ಶರಣು ರಕ್ಷಣೆ ನೀಡುವುದು ಕ್ಷತ್ರಿಯ ಧರ್ಮ ಅಂತಂದು ಹೇಳ್ಬಿಟ್ಟು ಕೊನೆಗೆ ಕುಮಾರರಾಮ ಅವನಿಗೆ ಮಾತು ಕೊಟ್ಟು, ಎಲ್ಲಿವರೆಗೂ ಅಂದರೆ ನಮ್ಮ ಇಡೀ ಇಡೀ ನಮ್ಮ ಸಂಸ್ಥಾನ ಎಲ್ಲ ಹಾಳಾದರೂ ಕೂಡ ನಿನ್ನ ರಕ್ಷಣೆ ಮಾಡೇ ಮಾಡ್ತೀನಿ ಅನ್ನುವಂಥ ಮಾತು ಕೊಟ್ಟಾಗ ಅವನು ಅವತ್ತು ಅಲ್ಲಿ ಜೀವ ಕೊಡ್ತಾರೆ.
ಶರಣಾಗತ ರಕ್ಷಕ. ಹ್ಞೂ.
ಇವತ್ತಿಗೂ ಕೂಡ ಕುಮಾರರಾಮನಿಗೆ ಶರಣಾಗತ ರಕ್ಷಕ ಅನ್ನುವಂಥ ಬಿರುದಿದೆ.
ಹೌದು ಸರ್.
ಯಾರು ಕೂಡ ನೋಡಿ ನಮ್ಗಿಂತ ನಮ್ಮ ಜೀವಕ್ಕಿಂತ ಯಾವುದು ದೊಡ್ಡದಲ್ಲ ಅಂತಂದ್ಬಿಟ್ಟು ನಾವು ಏನಾದರೂ ಮಾಡ್ತೀವಿ.
ಹೌದು ಹೌದು ರೀ.
ಕೊನೆಗೆ ಕುಮಾರರಾಮ ಹತನಾದ ನಂತರ ಆ ಗುರ್ಷಫನನ್ನು ಅನ್ನ ಬಹದ್ದೂರ ಅಂತ ಕರಿತೀವಿ.
ಓಹೋ.
ಆ ಬಹದ್ದೂರನನ್ನು ಮತ್ತೆ ಹೊಯ್ಸಳರ ಹತ್ರ ಕಳಿಸ್ತೀವಿ. ಅಲ್ಲಿ ಹೊಯ್ಸಳರು ಏನು ಮಾಡ್ತಾರೆ, ಅವರು ಹಂಚ್ಕೊಂಡ್ಬಿಡ್ತಾರೆ. ಮತ್ತೆ ಯಾಕಪ್ಪ ತುಗ್ಲಕ್ಕಂದು ಮತ್ತೆ ಎಲ್ಲಿ ನಾವು ಈಗಾಗಲೇ ಹಾಳಾಗಿ ಹೋಗ್ಬಿಟ್ವಿ, ಮತ್ತೆ ಇವನೊಂದಿಷ್ಟು ರಕ್ಷಣೆ ಕೊಟ್ಟು ಅವನ್ನ ಯಾಕೆ ವೈರತ್ವ ಕಟ್ಟಬೇಕಂತೇಳಿ ಅವ್ನು ಹಿಡ್ಕೊಟ್ಟು ಬಿಡ್ತಾರೆ.
ಹಾಂ, ಮತ್ತೆ
ಅವ್ರು ಅವನು ತುಗ್ಲಕ್ಕನಿಗೆ ಹಿಡ್ಕೊಟ್ಟು ಬಿಡ್ತಾರೆ.
ಇವರು
ಅವನು ತುಗ್ಲಕ್ ಅವನ್ನ ಸೆರೆ ಹಿಡಿದು ಒಯ್ದು ಚರ್ಮ ಸುಲಿಸಿ ಅವನ್ನ ಅತ್ಯಂತ ಭೀಕರವಾಗಿ ಹತ್ಯೆ ಮಾಡ್ತಾನೆ. ಅಷ್ಟೊಂದು ಮಹಾನ್ ಯಾರು ಕ್ರೂರಿಯಾಗಿರ್ತಾನೆ ತುಗ್ಲಕ್.
ಅಷ್ಟೊಂದು ಕ್ರೂರಿಯಾಗಿರ್ತಾನೆ ಸರ್. ಹ್ಞೂ.
ಅಂಥವನನ್ನು ಸೋಲಿಸಿದ ಕುಮಾರರಾಮ ಎಷ್ಟು ಪರಾಕ್ರಮಿ ಆಗಿರ್ಬೋದು.
ಹೌದು ಸರ್.
ಸ್ವತಃ ತುಗ್ಲಕ್ಕನ ಮಗಳೇ ಕುಮಾರರಾಮನನ್ನು ಇಷ್ಟಪಡ್ತಾಳೆ.
ಅಂದರೆ ಅಷ್ಟು ಸುಂದರವಾಗಿ ಅಷ್ಟೊಂದು ಇರ್ತಾನೆ ಸರ್.
ಸುಂದರವಾಗಿ ಅವನ ಶೌರ್ಯ ಸಾಹಸಗಳು ಇಡೀ ನಮ್ಮ ತಂದೆಯನ್ನು ಯಾರೂ ಸೋಲಿಸಿಲ್ಲ, ಅಂಥದ್ದು ಒಬ್ಬ ಕುಮಾರರಾಮ ಅಂತಕ್ಕಂಥ ವೀರ ಸೋಲಿಸ್ತಾ ಇದ್ದಾನೆ.
ಹೌದು ರೀ.
ಆ ಕೇಳಿ ಕೇಳಿನೇ ಆಕಿ ಕುಮಾರರಾಮನ ಮೇಲೆ ಮೋಹಗೊಂಡು ಬಿಟ್ಟಿರ್ತಾಳೆ.
ಹೌದು. ಅದೊಂಥರ ಈ ಚಿತ್ರದುರ್ಗ ಸಂಸ್ಥಾನ ನಾಯಕರಿಗೂ ಮತ್ತು ನಮ್ಮ ಗಂಡುಗಲಿ ಕುಮಾರಮ್ಗೆ ನೋವಿನ ಸಂಬಂಧ ಸರ್.
ಇದೇ ಏನಂತಂದರೆ ಚಿತ್ರದುರ್ಗ ಸಂಸ್ಥಾನದ ಚಿತ್ರನಾಯಕನಿಗೆ ವೀರಕಂಪಲರಾಯರ ಕೊನೆಯ ಮಗಳು ಸಿಂಗಮ್ಮ ಅಂತ, ಅಂದರೆ ಕುಮಾರರಾಮನ ತಂಗಿ, ಆಕೆಯನ್ನು ಆ ಮನೆಗೆ ಕೊಡ್ತಾರೆ.
ಓಹೋ, ಕೊನೆ ಮಗ. ಹ್ಞೂ.
ಆಕೆ ಆತ ಕುಮಾರರಾಮನ ಅಕ್ಕ ಆಗಿರ್ತಕ್ಕಂಥ ಮಾರಮ್ಮಳನ್ನು ಭಾವಸಂಗಮ, ಅಕ್ಕ ಬುಕ್ಕರ ತಂದೆ ಆಗಿರ್ತಕ್ಕಂಥ ಭಾವಸಂಗಮ ಅಂದರೆ ಅವನು ಇಲ್ಲಿ ಕುರುಗೋಡು ಪ್ರಾಂತ್ಯದ ಅಧಿಕಾರಿ ಆಗಿರ್ತಾನೆ.
ಹ್ಞೂ ರೀ. ಕುರುಗೋಡು ಪ್ರಾಂತ್ಯ ಅಧಿಕಾರಿ.
ಇವರ ಒಂದು ಆಡಳಿತಕ್ಕೆ ಒಳಪಟ್ಟು ಅಲ್ಲಿ ಅವನು ರಾಜಾಡಳಿತವನ್ನು ನಡೆಸುವಾಗ ಆತನಿಗೆ ಆ ಮಾರಮ್ಮನನ್ನು ಕೊಟ್ಟು ಮದುವೆ ಮಾಡ್ತಾರೆ. ಅವರಿಗೆ 5 ಜನ ಮಕ್ಕಳು ಹುಡ್ತಾರೆ.
5 ಜನ ಮಕ್ಕಳು.
ಹರಿಹರ, ಬುಕ್ಕರಾಯ, ಮಾರಪ್ಪ, ಮುದ್ದಪ್ಪ, ಕಂಪಣ್ಣ ಅಂತ.
ಹರಿಹರ. ಓಹೋ.
ಅವರು ಕುಮಾರರಾಮನಲ್ಲಿ ಏನು ಮಾಡ್ತಾರೆ, ಭಂಡಾರಿಗಳಾಗಿರ್ತಾರೆ, ಅಂದರೆ ಖಜಾನೆ ಕಾಯುವವರು.
ಖಜಾನೆ ಕೈಯಾರ.
ಅಂದರೆ ಕುಮ್ಮಟದುರ್ಗದ ಯಾವುದೇ ಸಂಪತ್ತಿದ್ರು ಕೂಡ ಅವರ ಒಂದು ಲೇವಾದೇವಿ ಮುಖಾಂತರ ನಡೆಯುವಂಥದ್ದು.
ಅವರ ಅಂಡರ್ ಒಳಗೆ ಬರ್ತದೆ. ಹ್ಞೂ.
ಅದು ಮುಂದೆ ವಿಜಯನಗರಕ್ಕೆ ಒಂದು ಭದ್ರ ಬುನಾದಿ ಹಾಕೊಳ್ಳೋಕ್ಕೆ ಸಾಕ್ಷಿ ಆಗುತ್ತೆ.
ಸಹಾಯ ಆಗುತ್ತೆ.
ಯಾಕಂದರೆ ಇವರು ಸಂಪತ್ತನ್ನು ಬಚ್ಚಿಡ್ತಾರೆ ಕೊನೆಗಾಲದಲ್ಲಿ.
ಹೌದು ಸರ್. ಹ್ಞೂ, ಯುದ್ಧ ಮಾಡೋ ಟೈಮ್ನಾಗ ರೀ ಮತ್ತೆ ಇವು.
ಬಚ್ಚಿಟ್ಟು ಒಂದಿಷ್ಟು ಜನ ತಲೆಮರೆಸ್ಕೊಂಡು ನಂತರ ಆ ಸಂಪತ್ತಿನೊಂದಿಗೆ ಆನೆಗುಂದಿಯಲ್ಲಿ ಕುಮಾರರಾಮನ ಸಾಮ್ರಾಜ್ಯನ ಮುಂದುವರಿಸ್ತಾರೆ.
ಹೌದೌದು.
ಅಲ್ಲಿ ಬೇರೆ ಸಾಮ್ರಾಜ್ಯ ಕಟ್ಟೋದೇನಿಲ್ಲ, ಇಲ್ಲಿ ಆಲ್ರೆಡಿ ಇತ್ತು.
ಇದೇ ಸಾಮ್ರಾಜ್ಯನ ಅಲ್ಲಿ ಮುಂದುವರ್ಸ್ಕೊಂಡು ಹೋಗ್ತಾರೆ.
ಕುಮಾರರಾಮ ಹತ ಆದ. ಕುಮಾರರಾಮ ನಂತರ ಅಲ್ಲಿ ಅವರು ಸಾಮ್ರಾಜ್ಯವನ್ನು ಮುಂದುವರಿಸ್ಕೊಂಡು ಹೋದರು.
ಓಹೋ.
ಕುಮ್ಮಟದುರ್ಗದ ಅರಸರ ಒಂದು ಮುಂದುವರಿದ ಭಾಗವೇ
ಅಂದರೆ ಇಲ್ಲಿರುವಂಥ ಸಾಮ್ರಾಜ್ಯನೇ ಸ್ವಲ್ಪ ಮುಂದುವರ್ಸ್ಕೊಂಡು ಹೋಗ್ತಾರೆ ಸರ್.
ವಿಜಯನಗರ ಸಾಮ್ರಾಜ್ಯ.
ಹ್ಞೂ.
ಅವರು ಇದೆಲ್ಲ ಆಳು ಬಿದ್ದ ಮೇಲೆ ಇದು ಗುಡ್ಡದ ಮೇಲೆ ಬೇಡಪ್ಪ ಅಂತಂದೇಳಿ ಅವರು ನದಿ ಪಕ್ಕಕ್ಕೆ ಹೋದರು.
ಓ ಸರ್.
ಯಾಕಂದ್ರೆ ನೀರಾವರಿ ವ್ಯವಸ್ಥೆಗೆ ಅದಕ್ಕೆಲ್ಲ ಅನುಕೂಲ ಆಗಲಿ ಅಂತ ಅಲ್ಲಿ ಹೋಗ್ಬಿಟ್ಟು ಅವರು ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡ್ತಾರೆ. ನಮಗೆ ಹಲವಾರು ವಿದ್ವಾಂಸರು ಏನಾದರೆ ಕುಮ್ಮಟದುರ್ಗದ ಅರಸರ ಸಮಾಧಿಯ ಮೇಲೆ ವಿಜಯನಗರ ಸಾಮ್ರಾಜ್ಯ ಹುಟ್ಟಿತು ಅಂತ.
ಓಹೋ ಹೋ.
ಇವ್ರು ತ್ಯಾಗ ಆಗಿದ್ದಕ್ಕೆ ತಾನೇ ಅಲ್ಲಿ ಹುಟ್ಟುತ್ತು.
ಹೌದು ಹೌದು ಹೌದು.
ಅಕಸ್ಮಾತ್ ಇವ್ರು ಏನಾದರೂ ಇನ್ನೂ ಉಳ್ಕೊಂಡಿದ್ರು ಅಥವಾ ಅವ್ರ ಜೊತೆಗೆ ಏನಾದರೂ ಕೈ ಸೇರಿಸಿದ್ರು, ಏನಾದರೂ ಒಂದು ಸ್ವಾರ್ಥಕ್ಕೆ ಬಲಿಯಾಗಿದ್ರೆ ಇವತ್ತು ನಮಗೆ ವಿಜಯನಗರ ಹಂಪಿ ಏನು ನೋಡ್ತಾ ಇದೀವಿ ಅದು ನಮ್ಗೆ ಕಾಣಕ್ಕೆ ಸಿಗ್ತಾನೆ ಇದ್ದಿಲ್ಲ, ಹುಡ್ತಾನೆ ಇದ್ದಿಲ್ಲ.
ಸಿಗ್ತಲ್ಲ ಬಿಡ್ರಿ ಸರ್. ಇಲ್ಲ ರೀ.
ಇಲ್ಲಿ ಕುಮಾರರಾಮ ತಾನು ಬಲಿಷ್ಠವಾಗಿ ನಿಂತ್ಕೊಂಡಿರೋದಕ್ಕೆ, ಅವ್ರ ವಿರುದ್ಧ ಹೋರಾಟ ಮಾಡೋದಕ್ಕೆ ಇವತ್ತು ವಿಜಯನಗರ ಸಾಮ್ರಾಜ್ಯವನ್ನು ಕಾಣ್ತಾ ಇದ್ದೀವಿ. ಅಷ್ಟೇ ಅಲ್ಲದೆ ಕುಮಾರರಾಮನ ಬಗ್ಗೆ ಇವತ್ತು ದೇವರಾಗಿ ಪೂಜೆ ಮಾಡ್ತಾ ಇದ್ದಾರೆ.
ಹೌದು ರೀ, ಮನೆ ಮನೆಗೆ ದೇವರಾಗೈತೆ.
ಕುಮಾರರಾಮನ ಹೆಸರನ್ನು ಇಡ್ತಾ ಇದ್ದಾರೆ ಮಕ್ಕಳಿಗೆ.
ಹೌದು ರೀ.
ಯಾರಾದರೂ ತಾಯಿ ತನ್ನ ಮಗನನ್ನು ಲಾಲಿ ಆಡ್ಬೇಕಾದ್ರೆ ಹೇಳ್ತಾಳೆ, ನನ್ನ ಮಗ ಕುಮಾರರಾಮ ಇದ್ದಂಗೆ ಅದನಂತ.
ಹೌದು ರೀ, ಹೌದು.
ಅಂದರೆ ಅಷ್ಟು ಸುಂದರವಾಗಿರ್ತಕ್ಕಂಥ ಕುಮಾರರಾಮ ನಮ್ಮೆಲ್ಲರಲ್ಲಿ ಹಾಸುಹೊಕ್ಕಾಗಿದ್ದಾನೆ. ಅಷ್ಟೇ ಅಲ್ಲದೆ ಇತ್ತೀಚೆಗೆ ನಾವು ತುಮಕೂರು ಭಾಗದಲ್ಲಿ ಹೋದಾಗ ಸಾಕಷ್ಟು ಜನ ಕುಮಾರರಾಮನ ಇತಿಹಾಸ ಗೊತ್ತಿಲ್ಲದೇ ಆತನ ಎಷ್ಟೊಂದು ಆರಾಧನೆ ಮಾಡ್ಕೊಂಡು ಬರ್ತಾಯಿದ್ದಾರೆ.
ಅಂದರೆ ಸರ್ ಮೂಲ ಪುರುಷನೇ ಇಲ್ಲೇ ಸರ್ ಗುಮ್ಮಟದುರ್ಗ ಅವ್ರದ್ದು ಇರೋದು.
ಆ ಕುಮ್ಮಟದುರ್ಗ ಅಂದರೆ ಇಡೀ ವಿಜಯನಗರ ಸಾಮ್ರಾಜ್ಯಕ್ಕೆ ಮೂಲ ತಾಣ ಕುಮ್ಮಟದುರ್ಗ.
ಅಂದರೆ ಇದೇ ಇಲ್ಲಿದ್ದ ಸರ್, ಅಲ್ಲಿ ತುಮಕೂರ್ಲಿದ್ದ ಎಲ್ಲ ಇರುತ್ತೆ ಸರ್.
ಇಲ್ಲಿ ಏನಾಗುತ್ತೆ, ಕುಮಾರರಾಮನ ಕೊನೆಗಾಲದಲ್ಲಿ ಇರ್ತಕ್ಕಂಥ ಸೈನಿಕರು ಕುಮಾರರಾಮ ಹತನಾದ ನಂತರ ಎಲ್ಲರೂ ಚದರೋಗ್ಬಿಡ್ತಾರೆ.
ಹ್ಞೂ ಸರ್. ಹ್ಞೂ ಸರ್. ಓಹೋ.
ಮುಂದೆ ಇರ್ತಕ್ಕಂಥ ನಾಯಕನೇ ಸತ್ತೋದ್ಮೇಲೆ ನಾವು ಇದ್ದರೆ ಕಷ್ಟ ಅಂತ ಅಂದ್ಬಿಟ್ಟು ಎಲ್ಲರೂ ತಲೆ ಮರೆಸ್ಕೊಂಡು ಬಿಡ್ತಾರೆ.
ಹ್ಞೂ ಸರ್. ಓ.
ಆ ತಲೆ ಮರೆಸ್ಕೊಂಡು ಹೋಗಿದ್ದವರೇ ಕುಮಾರರಾಮನನ್ನು ದೇವರಾಗಿ ಮೂರ್ತಿಗಳನ್ನು ಮಾಡಿಕೊಂಡು ಉತ್ಸವಗಳನ್ನು, ಜಾತ್ರೆಗಳನ್ನು ಶ್ರದ್ಧಾ ಭಕ್ತಿಯಿಂದ ಇವತ್ತಿಗೂ ಮಾಡ್ಕೊಂಡು ಬರ್ತಾರೆ.
ಓ, ಪೂಜೆ ಮಾಡ್ತಾರೆ. ಅಂದರೆ ತಮ್ಮ ರಾಜ್ಯನ ತಾವು ಗೌರವಿಸ್ತೀನಿ ಸರ್.
ಹಾಂ, ಗೌರವಿಸ್ತಾ ಇದ್ದಾರೆ.
ಹ್ಞೂ
ಅಂದರೆ ಕುಮಾರರಾಮನ ಸಾಹಸ, ಶೌರ್ಯ ಇವೆಲ್ಲ ಇದ್ವಲ್ಲ, ಹಂಗಾಗ್ಬಿಟ್ಟು ಆತ ಸಾಕಷ್ಟು ದೈವತ್ವಕ್ಕೆ ಇರೋದಕ್ಕೆ ಇದು ಸಹಾಯಕ
ಸರ್. ಅಂದರೆ ಕುಮಾರರಾಮನ ಬಗ್ಗೆ ಯಾರು ಸಾಹಿತಿಗಳು ಬರೆದಾರೆ ಸರ್?
ಬರೆದಿದ್ದಾರೆ. ಕುಮಾರರಾಮನ ಬಗ್ಗೆ ನಾವು ಆಧುನಿಕ ಇತಿಹಾಸಕಾರಲ್ಲ, ಕುಮಾರರಾಮ ಹತನಾದ ನಂತರ 200 ವರ್ಷಗಳ ನಂತರ ಕುಮಾರರಾಮನ ಸಂಗತಿಗಳು ಅಂತ ಉಟ್ಕೊಳ್ತವೆ.
ಓಹೋ.
ಅಂದರೆ ನಂಜುಂಡ ಕವಿ, ಮಹಾಲಿಂಗ ಸ್ವಾಮಿ, ಪಾಂಚಾಳ ಗಂಗಾ, ಆಮೇಲೆ ಇನ್ನು ನಾಗಸಂಗಯ್ಯ ಅಂತ ಸಾಕಷ್ಟು ಜನ ಸಂಗತಿಗಳನ್ನು ಬರೀತಾರೆ.
ಹ್ಞೂ.
ಅಂದರೆ ಈಗ ಹೆಂಗೆ ನಾವು ಪದ್ಯದ ರೂಪ ಗದ್ಯದ ರೂಪ ಅಂತಂದು ಹೇಳ್ತಾ ಇದ್ದಿಲ್ಲ, ಆ ಥರನಾಗಿ ಕುಮಾರರಾಮನ ಇತಿಹಾಸ, ಕುಮಾರರಾಮನನ್ನು ಅರ್ಜುನನಿಗೆ ಹೋಲಿಸಿ ಬರೀತಾರೆ.
ಓಹೋ, ಮಹಾಭಾರತದಲ್ಲಿ ಬರುವಂಥ.
ಮಹಾಭಾರತದಲ್ಲಿ ಅರ್ಜುನನಿಗೆ ಹೋಲಿಸಿ ತಾವು ಕಾದಂಬರಿಗಳನ್ನು, ಈಗ ನಾವು ಈ ಕಾಲಘಟ್ಟದ ಕಾದಂಬರಿ ಅಂತೀವಿ, ಆ ರೀತಿ ಸಂಗತಿಗಳನ್ನು ಅವರು ಬರೀತಾರೆ.
ಹ್ಞೂ. ಅರ್ಜುನ ಹೋಲಿಕೆ ಮಾಡಿ ಬರ್ತಾರೆ ಸರ್.
ಅರ್ಜುನನಿಗೆ ಹೋಲಿಕೆ ಮಾಡಿ ಅವ್ರ ನಂತರ ಮತ್ತೆ PhDಗಳು ಮಾಡ್ತಾರೆ.
ಹ್ಞೂ ಹ್ಞೂ.
ಚಿ ವರದರಾಜರಾವ್ ಅಂತ ಅವರು ಒಂದು ದೊಡ್ಡ PhDನೇ ಮಾಡ್ತಾರೆ ಕುಮಾರರಾಮನ ಬಗ್ಗೆ. ಹಾಗೆ ಕುಮಾರರಾಮನ ಜಾತ್ರೆಗಳ ಬಗ್ಗೆ ಪುಸ್ತಕ ಬಂದಿದೆ. ಹಾಗೆ ಕುಮಾರರಾಮನ ಬಗ್ಗೆ ಶಾಸನಗಳಲ್ಲಿ ಉಲ್ಲೇಖಗಳಾಗಿದ್ದಾವೆ. ಆಮೇಲೆ ಕುಮಾರದುರ್ಗದ ಅರಸರು ಅನ್ನೋ ಪುಸ್ತಕ ಬಂದಿದೆ. ಸಾಕಷ್ಟು ಇತಿಹಾಸಕಾರರು ಕುಮಾರರಾಮನ ಬಗ್ಗೆ ಬರೆದಿದ್ದಾರೆ.
ಓಹೋ.
ಕುಮಾರರಾಮನ ಮೇಲೆ ಬರೆದಷ್ಟು ಪುಸ್ತಕಗಳು ಬೇರೆ ಯಾವ ರಾಜನ ಮೇಲೂ ಬಂದಿಲ್ಲ.
ಹೌದಾ ಸರ್?
ಕುಮಾರರಾಮಂದು ನಾಟಕ ಇದ್ದಾವೆ, ಜನಪದ ಸಾಹಿತ್ಯ ಇದೆ, ಬುರ್ರ ಕಥಾ ಅಂತ ಇದೆ, ಗೊಂದಲಿಗರು ಅಂತ ಇದ್ದಾರೆ, ಆಮೇಲೆ ಬಯಲಾಟ ಇದೆ.
ಹೌದು ಹೌದು ರೀ. ಹೌದು, ನಾಟಕ ನೋಡಿ ಸರ್ ನಾವು ಕುಮಾರರಾಮ. ಹ್ಞೂ ಸರ್. ಸರ್, ಅಂದರೆ ಗಂಡುಗಲಿ ಕುಮಾರಮ್ಮನ ಬಗ್ಗೆ ಎಲ್ಲಿ ಶಾಸನಗಳು ಏನೋ ನಿಮಗೆ?
ನಮ್ಮ ಕುಮ್ಮಟದುರ್ಗದಲ್ಲೇ ಒಂದು 5-6 ಶಾಸನಗಳು ಸಿಗ್ತವೆ.
ಅಂದರೆ ಇದೇ ಪ್ರದೇಶದ ಗುಮ್ಮಟದ.
ಇದೇ ಪ್ರದೇಶದಲ್ಲಿ ವೀರಗಲ್ಲುಗಳು ಶಾಸನಗಳಿದ್ದಾವೆ.
ಹ್ಞೂ
ಹಾಗೆ ನಮಗೆ ಸಂಡೂರಲ್ಲಿ, ಅದು ರಾಮಗಢದಲ್ಲಿ ಕೂಡ ಶಾಸನ ಇದ್ದಾವೆ. ಹಾಗೆ ಇಲ್ಲಿ ನಮಗೆ ಲಕ್ಷ್ಮೇಶ್ವರ ಅಲ್ಲಿ ಕೂಡ ಕುಮಾರರಾಮನ ಕುರಿತು ಶಾಸನಗಳಿದ್ದು, ಸಾಕಷ್ಟು <clears throat> ಕುಮಾರರಾಮನ ಇತಿಹಾಸದ ಮೇಲೆ ಬೆಳಕು ಚೆಲ್ತಕ್ಕಂಥದ್ದು ಈ ಶಾಸನಗಳು ಬಹಳ ಮುಖ್ಯ ಆಗುತ್ತೆ. ಕಂಪಿಲರಾಯರ ಬಗ್ಗೆ, ಮುಮ್ಮಡಿ ಸಿಂಗನಾಯಕರ ಬಗ್ಗೆ, ರಾಮನಾಥ ಒಡೆಯರ್ ಅಂತ ಕರೀತಾರೆ ಶಾಸನಗಳಿಗೆ ಕುಮಾರರಾಮನಿಗೆ.
ಹ್ಞೂ.
ಸಾಕಷ್ಟು ಶಾಸನಗಳು ಲಭ್ಯ ಇದ್ದಾವೆ. ಹಾಗೆ ಇನ್ನೂ ಎಷ್ಟೋ ಅನಾಮಿಕ ಶಾಸನಗಳು ಇನ್ನೂ ಪ್ರಕಟ ಆಗದೇ ಇರತಕ್ಕಂಥವು ಕೂಡ ನಮ್ಮಲ್ಲಿ ಕಂಡು ಬರ್ತವೆ. ಹಾಗೆ ಕುಮಾರರಾಮನ ಬಗ್ಗೆ ಸಿನಿಮಾ ಕೂಡ ಆಯಿತು.
ಹೌದು ಸರ್, 2006ರಲ್ಲಿ ಏನೋ.
ಹಾಂ, ಶಿವರಾಜ್ ಕುಮಾರ್ ಅವ್ರು ತೆಗೆದ್ರು.
ಹೌದು ಸರ್.
ಆಮೇಲೆ ಅದ್ರ ಬಗ್ಗೆ ಕರಾವಳಿ ಭಾಗದಲ್ಲಿ ಯಕ್ಷಗಾನಗಳು ಆಡ್ತಾರೆ ಕುಮಾರರಾಮನ ಬಗ್ಗೆ.
ಹೌದು ಹೌದು ರೀ.
ಸಾಕಷ್ಟು ದೊಡ್ಡ ಪರಂಪರೆ ಕುಮಾರರಾಮಂದಿದೆ. ಇವತ್ತು ಎಷ್ಟೋ ನಾವು ಹಳ್ಳಿಗಳಲ್ಲಿ ಹೋದಾಗ ಕುಮಾರರಾಮನ ಹಾಡುಗಳನ್ನು ಆಡ್ತಕ್ಕಂಥದ್ದು, ಲಾವಣಿ ಪದಗಳು, ಆಮೇಲೆ ಇವು ಜನಪದ ಗೀತೆಗಳು ಎಲ್ಲವೂ ಕುಮಾರರಾಮ.
ಈಗಲೂ ಲಾವಣಿ ಪದಗಳು. ಹ್ಞೂ. ನೋಡಿದ್ರಲ್ಲ ಸ್ನೇಹಿತರೆ, ಇದು ಕುಮಾರರಾಮನ ಇಷ್ಟೊತ್ತು ಎಪಿಸೋಡ್ಗಳಾದವು. ಅರ್ನಾಯ್ಕ್ ಸರ್ ಇದ್ರಿ, ಇಷ್ಟು ಇದೆಲ್ಲ ಎಪಿಸೋಡ್ಗಳು ತಿಳಿಸ್ಕೊಟ್ಟವ್ರಿಗೆ ತುಂಬ ಧನ್ಯವಾದ ಸರ್ ನಿಮಗೆ.
ಧನ್ಯವಾದ.
ಯಾರೆಲ್ಲ ಯೂಟ್ಯೂಬ್ ಚಾನಲ್ ನೋಡಿರಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.